ಹೋರಾಟಗಾರರ ವಿರುದ್ಧ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದ ಕದಲೂರು ಉದಯ್ ಉಲ್ಟಾ ಹೊಡೆದಿದ್ದಾರೆ. ನಾನು ಯಾವ ಸಂಘಟನೆ ರೈತರ ವಿರುದ್ಧ ಮಾತನಾಡಿಲ್ಲ, ಒಬ್ಬ ವ್ಯಕ್ತಿಗೆ ಸೀಮಿತವಾಗಿ ಮಾತ್ರ ನನ್ನ ಹೇಳಿಕೆ ಕೊಟ್ಟಿದ್ದೇನೆ. ನನ್ನ ಹೇಳಿಕೆ ಬಗ್ಗೆ ತಪ್ಪು ಗ್ರಹಿಕೆ ಆಗಿದೆ. ಯಾವುದೇ ಸಂಘಟನೆ ರೈತರು ಸಾರ್ವಜನಿಕರ ವಿರುದ್ಧ ಹೇಳಿಕೆ ಕೊಟ್ಟಿಲ್ಲ. ನಾವು ಒಬ್ಬ ವ್ಯಕ್ತಿಗೆ ಮಾತನಾಡಿರೋ ಹೇಳಿಕೆಯಾಗಿದ್ದು ಅದಕ್ಕೆ ನಾನು ಬದ್ಧವಾಗಿದ್ದೇನೆ ಅಂದಿದ್ದಾರೆ. ನಾನು ಗೆಜ್ಜಲಗೆರೆಯವರ ವಿಚಾರವಾಗಿ ಮಾತನಾಡಿಲ್ಲ. ಹೋರಾಟ ಮಾಡೋದು ಅವರವರ ಹಕ್ಕು, ನಾವು ಪ್ರಶ್ನೆ ಮಾಡಲ್ಲ. ನಗರಸಭೆ ವ್ಯಾಪ್ತಿಗೆ ಸೇರಿಸುವ ಬಗ್ಗೆ ಸಭೆ ಮಾಡೋಣ ಅಂತ ಹೇಳಿದ್ದೇನೆ. ಸೇವೆ ಮಾಡಲು ಉದ್ದೇಶ ಇಟ್ಕೊಂಡು ಬಂದಿದ್ದೇನೆ ಅಂತ ಉಲ್ಟಾ ಹೊಡೆದ್ರು. Mandya ಜಿಲ್ಲೆ ಕೆಆರ್ಪೇಟೆ ತಾಲೂಕಿನ ಕಾಶಿ ಮುರುಕನಹಳ್ಳಿ ಗ್ರಾಮದಲ್ಲಿ ಜಮೀನಿನಲ್ಲಿ ಬೆಳೆಗಳ ಜೊತೆ ಗಾಂಜಾ ಬೆಳೆಯಲಾಗಿದೆ. ಅಡಿಕೆ, ಬಾಳೆ, ತೆಂಗು ಸೇರಿದಂತೆ ವಿವಿಧ ಬೆಳೆ ಬೆಳೆದಿದ್ದ ಬೋರೇಗೌಡ ಬೆಳೆಗಳ ಮಧ್ಯೆ ಲಕ್ಷಾಂತರ ಮೌಲ್ಯದ ಗಾಂಜಾ ಗಿಡಗಳನ್ನು ಬೆಳೆದಿದ್ದಾನೆ. ಖಚಿತ ಮಾಹಿತಿ ಮೇರೆಗೆ ಅಬಕಾರಿ ಉಪನಿರೀಕ್ಷಕ ನಾಗಭೂಷಣ್ ತಂಡ ರೇಡ್ ಮಾಡಿದೆ. ಈ ವೇಳೆ ಹದಿನೇಳು ಕೆಜಿ ತೂಕದ ಗಾಂಜಾ ಗಿಡಗಳನ್ನು ವಶಕ್ಕೆ ಪಡೆಯಲಾಗಿದೆ. ಕೆಆರ್ಪೇಟೆ ಅಬಕಾರಿ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಶಿವಮೊಗ್ಗ ಮತ್ತು ಉಡುಪಿ ಜಿಲ್ಲೆ ಸಂಪರ್ಕಿಸುವ ಹುಲಿಕಲ್ ಘಾಟ್ನಲ್ಲಿ ಬೃಹತ್ ಲಾರಿ ಕೆಟ್ಟು ನಿಂತಿತ್ತು. ಮಧ್ಯರಾತ್ರಿಯಿಂದಲೇ ಹುಲಿಕಲ್ ಘಾಟ್ ಬಂದ್ ಆಗಿತ್ತು. ಆಗುಂಬೆ ಘಾಟ್ನಲ್ಲಿ ಬೃಹತ್ ವಾಹನಗಳ ನಿಷೇಧ ಹಿನ್ನೆಲೆ ಹುಲಿಕಲ್ ಘಾಟ್ ಮೂಲಕವೇ ಬೃಹತ್ ವಾಹನಗಳು ಸಂಚರಿಸುತ್ತಿದ್ವು. ಆದ್ರೀಗ ಹೇರ್ ಪಿನ್ ತಿರುವಿನಲ್ಲಿ ಲಾರಿ ಕೆಟ್ಟು ನಿಂತ ಪರಿಣಾಮ ರಾತ್ರಿಯಿಂದಲೇ ನೂರಾರು ವಾಹನಗಳು ಸಾಲುಗಟ್ಟಿ ನಿಂತಿದ್ವು. ಎಕ್ಸೆಲ್ ಬ್ಲೇಡ್ ಕಟ್ಟಾದ ಪರಿಣಾಮ ಹಿಂದೆ ಮುಂದೆ ಹೋಗಲಾರದೆ ರಸ್ತೆ ಮಧ್ಯೆ ಲಾರಿ ನಿಂತಿತ್ತು. ಬೃಹತ್ ಕ್ರೇನ್ ಮೂಲಕ ಲಾರಿಯನ್ನ ತೆಗೆಯಲಾಗಿದೆ. ಇಪ್ಪತ್ತು ಗಂಟೆ ಬಳಿಕ ಸಂಚಾರ ಶುರುವಾಗಿದೆ. ಹಾಸನದಲ್ಲಿ ಪುಡಿ ರೌಡಿಗಳ ಅಟ್ಟಹಾಸ ಮುಂದುವರೆದಿದೆ. ನನ್ನ ಜೊತೆಗೆ ಕೊಲೆ ಮಾಡಲು ಬರ್ತಿಲ್ಲ ಅಂತ ಯುವಕನ ಮೇಲೆ ಮಾರಣಾಂತಿಕವಾಗಿ ದಾಳಿ ನಡೆಸಲಾಗಿದೆ. ಹಾಸನ ನಗರದ ದೇವರಾಯಪಟ್ಟಣದ ಬಾರ್ ಬಳಿ ಲಾಂಗ್ನಿಂದ ಕೊಚ್ಚಿ ಕೊಲೆಗೆ ಯತ್ನಿಸಲಾಗಿದೆ. ಪುಡಿ ರೌಡಿಯ ಅಟ್ಟಹಾಸ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಆಯುಧ ಹರಿತವಿಲ್ಲದಿದ್ರಿಂದ ಯುವಕನ ಜೀವ ಉಳಿದಿದೆ. ವಿಜಯ್ ಎಂಬ ಕಿಡಿಗೇಡಿಯಿಂದ ಕೃತ್ಯ ನಡೆಸಿದ ಆರೋಪ ಕೇಳಿ ಬಂದಿದೆ. ನಾನು ಒಬ್ಬನನ್ನ ಕೊಲೆ ಮಾಡಬೇಕಾಗಿತ್ತು, ನನ್ನ ಜೊತೆಗೆ ಬರುವಂತೆ ವಿಜಯ್ ಎಂಬಾತ ಸುನೀಲ ಎಂಬಾತನಿಗೆ ಹಿಂಸೆ ಕೊಡ್ತಿದ್ನಂತೆ. ಹಲ್ಲೆಗೊಳಗಾದ ಯುವಕ ಸುನೀಲ್ಗೆ ಗಂಭೀರ ಗಾಯಗಳಾಗಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾನೆ. ನೀನು ನನ್ನ ಸ್ನೇಹಿತ, ಹಾಗಾಗಿ ನನ್ನೊಟ್ಟಿಗೆ ಬರಬೇಕು ಅಂತ ಒತ್ತಾಯಿಸಿದ್ದಾನೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.